ಗ್ರಾಮ ಲೆಕ್ಕಾಧಿಕಾರಿಗಳ ನೇಮಕಾತಿ ಪತ್ರವನ್ನು ಪಡೀತಕ್ಕಂಥ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳೇ, ಅವರ ಕುಟುಂಬ ವರ್ಗದವರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಕೃಷ್ಣ ಬೈರೇಗೌಡರು ಬಹಳ ಸುದೀರ್ಘವಾಗಿ ಮಾತನಾಡಿ ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನ ನಿಮಗೆ ತಿಳಿಸಿಕೊಟ್ಟು ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆ ಎಷ್ಟು ಮಹತ್ವದ ಹುದ್ದೆ, ಅದರ ಜವಾಬ್ದಾರಿ ಎಷ್ಟಿದೆ ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ನಾನು ಹಳ್ಳಿಯಿಂದ ಬಂದವರು, ಕೃಷ್ಣ ಬೈರೇಗೌಡರು ಕೂಡ ಹಳ್ಳಿಯಿಂದ ಬಂದವರು. ಬಹಳ ಜನ ನೀವೆಲ್ಲ ಇಲ್ಲಿ ಇರ್ತಕ್ಕಂಥವ್ರು ಹಳ್ಳಿಯಿಂದ ಬಂದವರು. ನಮ್ಮ ದೇಶ ಹಳ್ಳಿಗಳ ದೇಶ. ಕೃಷಿ ಬಹಳ ಪ್ರಮುಖವಾದಂಥ ನಮ್ಮ ದೇಶದಲ್ಲಿ ಕೃಷಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಜನರೇ ಜಾಸ್ತಿ ಇದೆ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಮತ್ತೆ ಕೃಷಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಜಮೀನುಗಳ ಲೆಕ್ಕ ಇರ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಹಳ್ಳಿಗಾಡಿನಲ್ಲಿ ಶಾಂತಿ ನೆಮ್ಮದಿ ಇರ್ಬೇಕಂದ್ರೆ ರೆಕಾರ್ಡ್ಗಳು ಸರಿಯಾಗಿರ್ತವೆ.
ರೆಕಾರ್ಡ್ಗಳನ್ನ ಬಹಳ ಕರಾರುವಾಕ್ಕಾಗಿ ಇಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆ ಕೆಲಸ ಮಾಡೋರು ನೀವೇ. ಈಗ ಆಧುನಿಕ ಭಾರತದಲ್ಲಿ, ನಾಡಲ್ಲಿ ಬಹಳ ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಬೆಳೆದುಬಿಟ್ಟಿದೆ, ಮೊದಲ ಥರ ಇಲ್ಲ. ಈಗ ಮ್ಯಾನ್ಯುಯಲ್ ಆಗಿ ಇರೋದಿಲ್ಲ. ಡಿಜಿಟಲೀಕರಣ ಬಂದ ಮೇಲೆ ಆನ್ಲೈನ್ನಲ್ಲಿ ದಾಖಲಾತಿಗಳನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಬಂದ ಮೇಲೆ ನಾವು ಯಾವ ಕಾರಣಕ್ಕೂ ಕೂಡ ತಪ್ಪುಗಳನ್ನು ಮಾಡಬಾರದು ಅಲ್ವಾ? ಅದಕ್ಕೋಸ್ಕರ ಈ ವಿಲೇಜ್ ಅಕೌಂಟೆಂಟ್ಗಳು ಜವಾಬ್ದಾರಿ ಬಹಳ ಮಹತ್ವದ್ದು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ನಿಮಗೂ ರೈತರಿಗೆ ಸಂಬಂಧ ಜಾಸ್ತಿ. ಒಂದು, ಪ್ರತಿಯೊಬ್ಬ ರೈತರ ಪರಿಚಯ ಇರೋದು ನಿಮ್ಗೇನೆ, ಅವ್ರ ಭೂಮಿ ಗೊತ್ತಿರೋದು ನಿಮ್ಗೆ. ಒಂದು ಪರಿಚಯ ಇಟ್ಟಿರಬೇಕು, ಜೊತೆಗೆ ಅವ್ರಿಗೆ ಬೇಕಾದಂತಹ ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ನಿಮ್ಮ ಕೆಲಸ. ಹಿಂದೆ ಒಂದು ಕಾಲ ಇತ್ತು, ಶಾನುಭೋಗರು ಇರ್ತಿದ್ರು, ಮುಖ್ಯಮಂತ್ರಿಗಳು ಇರ್ತಿದ್ರು. ನಾನು ಸಣ್ಣ ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಶಾನುಭೋಗರಿದ್ರು, ಅವರೇ ವಿಲೇಜ್ ಅಕೌಂಟೆಂಟ್ ಇರ್ತಾರೆ. ಅವರಿಗೆ ಶಾನುಭೋಗರುಗಳು ಅಂತಂದ್ರೆ ಅವರೊಂಥರ ರೈತರಿಗೆ ಗುರುಗಳಿದ್ದಾಗೆ ಅವರು. ಶಾನುಭೋಗರುಗಳು ಏನ್ ಹೇಳ್ತಾರೆ ಅದೇ ಅಂತಿಮ. ಎಲ್ಲ ಒಳ್ಳೆ ಶಾನುಭೋಗರುಗಳು ಕೂಡ ಇದ್ರು ಆಗ. ಕೆಲವು ಶಾನುಭೋಗರುಗಳು ಕಿತಾಪತಿ ಮಾಡ್ತಕ್ಕಂಥ ಶಾನುಭೋಗರುಗಳು ಇದ್ರು.
ನಾನು ಕಂದಾಯ ವಸೂಲು ಮಾಡಕ್ ಬರೋರು. ಆಗ ಸಾಮಾನ್ಯವಾಗಿ ನಮ್ಮ ಮನೆ ಹತ್ರ, ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮಧ್ಯಭಾಗ, ಊರಿನ ಮಧ್ಯಭಾಗದಲ್ಲಿ ಇತ್ತು. ಸೊ ನಮ್ಮ ಜಡ್ಡಿ ಮೇಲೆ ಕೂತ್ಕೊಳ್ಳೋದು. ಆಗ ನಾನು ಸಣ್ಣ ಹುಡುಗ ಆಗಿದ್ದಾಗ ನೋಡ್ತಾ ಇದ್ದೆ, ನಮ್ಮೂರಿನಲ್ಲಿ ಶಾಮವರು ಚೆನ್ನಪ್ಪಯ್ಯ ಅಂತ ಇದ್ರು. ಅವ್ರು ಏನ್ ಹೇಳ್ತಾರೆ ಅದೇ ವೇದವಾಕ್ಯ ನಮ್ಮ ಅಪ್ಪನಿಗೆ. ಮತ್ತೆ ಅವರು ಡಾಕ್ಯುಮೆಂಟ್ ರೈಟರ್ ಕೂಡ ಶಾಮವರು. ನಮ್ಮೂರಲ್ಲಿ ಎಲ್ಲ ತಯಾರು ಮಾಡ್ತಿರ್ತಕ್ಕಂಥದ್ದು, ಭೋಗ್ಯ ಮಾಡ್ತಕ್ಕಂಥದ್ದು, ಆರ್ಗ್ಯುಮೆಂಟ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆ ಶಾಮವರೇ ಮಾಡೋರು. ಆಮೇಲೆ ಏನ್ ಬಂದಿದ್ದೀನಿ ಅಂತ ಊರು ಹೇಳ್ತಿರ್ಲಿಲ್ಲ ಯಾರು. ಈಗ ಈಗೆಲ್ಲ ಬಿಡಿ, ಡಾಕ್ಯುಮೆಂಟ್ ರೈಟರ್ಗಳು ಇದ್ದಾರೆ, ರಿಜಿಸ್ಟ್ರೇಷನ್ ಮಾಡುವಾಗ ಎಲ್ಲ ಓದಿ ಹೇಳಲೇಬೇಕು. ನಮ್ಮ ಅಪ್ಪನಿಗೆ ಬಾಯಿಗೆ ಬಂದ್ಬಿಟ್ಟಿದ್ರು ಅವರು. ಶಾಮವರು. ನನಗೆ ತಾಲೂಕು ಬೋರ್ಡ್ಗೆ ನಿಂತಿರೋ ಎಲೆಕ್ಷನ್ ನಿಂತಿರಬೇಕಾದ್ರೆ ನೈನ್ಟೀನ್ ಸೆವೆಂಟಿ ಏಟ್ ನಲ್ಲಿ ನಮ್ಮಪ್ಪ ನಮ್ಮೂರು ಶ್ಯಾಮವ್ರು ಕೇಳ್ಕೊ ಬಂದಿದ್ದಾರೆ, ನಮ್ಮ ಮಗನ ತಾಲೂಕು ಬೋರ್ಡ್ ನಿಂತ್ಕೋಬೇಕು ಅಂತ ಇದ್ದಾನೆ, ನಿಲ್ಸೋ ಬೇಡವೋ ಅಂತ ಕೇಳಿದ್ದಾನೆ. ಏಯ್ ಎಲ್ಲರೂ ಹೋಗ್ತೇನೆ, ಕೂಲಿ ಹಾಕ್ಬಿಡ್ತಾನೆ, ನಿಲ್ಸ್ಬೇಡ ಅಂತ ಹೇಳಿದ್ದಾರೆ. ನಮ್ಮ ಅಪ್ಪ ಅತ್ತಿ ಹಿಂದೆ ಕೂತ್ಬಿಟ್ಟಿದ್ದ, ತಾಲೂಕು ಬೋರ್ಡ್ಗೆ ಎಲೆಕ್ಷನ್ ನಿಂತ್ಕೊಳ್ಳಕ್ ಕೂತು ನೀನು ಆ ಏನು ವಾಕ್ಯ. ಈಗಲೂ ಈ ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳ ಮಾತು ಕೇಳ್ತಾರೆ ರೈತರು. ನೀವು ಒಳ್ಳೆ ಸಂಪರ್ಕ ಇಟ್ಟಿದ್ರೆ, ನಿಮ್ಮ ಒಳ್ಳೆ ನಡವಳಿಕೆ ಇದ್ರೆ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಡ್ತಾ ಇದ್ರೆ ನಿಮ್ಮ ಮಾತು ಕೇಳೇ ಕೇಳ್ತಾರೆ. ವಿಲೇಜ್ ಅಕೌಂಟೆಂಟ್ ಮಾತು ಕೇಳ್ತಾರೆ. ಅದು ಶ್ಯಾಮಭೋಗ ಏನ್ ಹೇಳಿದ್ರು, ನಮ್ಮ ಅಪ್ಪನ ಶ್ಯಾಮಭೋಗ ಮಾತು ಕೇಳಬೇಕು. ನಾವು ಊರ್ನೆಲ್ಲ ಪಂಚಾಯತಿ ಸೇರಿಸ್ಬೇಕ ಬಂತು. ನಾನು ಲೈವ್ ಆಗಿದ್ದೆ ಆಗ ನೈನ್ಟೀನ್ ಸೆವೆಂಟಿ ಏಟ್ ನಲ್ಲಿ. ನಮ್ಮ ಅಪ್ಪ ಒಪ್ಸಕ್ಕೆ ಭಾರಿ ಕಷ್ಟಪಡ್ಬೇಕಾಯ್ತು ನಾನು ತಾಲೂಕು ಬೋರ್ಡ್ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ. ಆಮೇಲೆ ದುಡ್ಡು ಒಂದು ಪೈಸೆ ಕೊಡಂಗಿಲ್ಲ, ನಿಂತ್ಕೋ ಅಂತ ಹೇಳಿ ಕೊನೆಗೆ ಒಪ್ಕೊಂಡು ನಿಂತ್ಕೊಂಡು ಗೆದ್ದಾಯಿತು. ಮೂರು ವರ್ಷ ಆಗ ಗ್ರಾಮ ಪಂಚಾಯತ್ ತಾಲೂಕು ಬೋರ್ಡ್ ಎಲೆಕ್ಷನ್ಗೆ ಖರ್ಚಾಗಿತ್ತು ಮೂರು ವರ್ಷ. ಅದು ಲೈಫ್ ಕೆಲಸ ಸಂಪಾದನೆ ಮಾಡಿ ದುಡ್ಡು.
ಬರೀ ಮೂರುವರೆ ಸಾವಿರ ರೂಪಾಯಿ ಖರ್ಚಾಗಿತ್ತು. ಮತ್ತೆ ಒಂದು ಸ್ಕೂಟರ್ನಲ್ಲಿ ನಾನು ಮಹೇಶ ಅಂತ ನಮ್ಮ ಪಕ್ಕದೂರವನಿದ್ದ, ಅವನು ಲಾಯರ್ ಆಗಿದ್ದ. ಅವನ ಸ್ಕೂಟರ್ನಲ್ಲಿ ಓಡಾಡ್ಕೊಂಡು ಗ್ಯಾಂಟ್ರಿ ಎಲೆಕ್ಷನ್ ಗೆದ್ದಿದ್ದೆ ನಿಂತ್ಕೊಂಡು. ಅಂದ್ರೆ ಆ ಥರ ಶಾನುಭೋಗರು ಬಹಳ ಪ್ರಭಾವ ಬೀರ್ತಕ್ಕಂಥ ಶಾನುಭೋಗಗಳಿದ್ರು. ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳು ಕೂಡ ನೀವು ಒಳ್ಳೆ ರೀತಿ ಸಂಬಂಧ ಇಟ್ಕೊಂಡಿದ್ರೆ, ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಟ್ ಮಾಡಿಕೊಟ್ರೆ, ನೀವು ಅವರಿಗೆ ಪುಕ್ಕಟ್ಟಿಯಾಗಿ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಟ್ರೆ ನಿಮ್ಮ ಮೇಲೂ ಕೂಡ ಗೌರವ ಇರುತ್ತೆ ಅಲ್ವಾ? ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರೆಸಿದ್ದಾರೆ, ಜನರ ಕೆಲಸ ಏನಂತ? ದೇವರ ಕೆಲಸ. ಜನರ ಕೆಲಸ ದೇವರ ಕೆಲಸ. ಇದು ಜ್ಞಾಪಕ ಇಟ್ಕೊಂಡಿದ್ರೆ ಸಾಕು. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ರಾಜಕೀಯ ಕ್ಷೇತ್ರದಲ್ಲೂ ಇದ್ದಾರೆ, ಅಧಿಕಾರಿಗಳು ಕೂಡ ಇದ್ದಾರೆ. ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಜನರ ಕೆಲಸವನ್ನ ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡಬೇಕು. ಅವ್ರಿಗೋಸ್ಕರ ನಾವೆಲ್ಲ ಇರೋದು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ನಾವು ಪ್ರತಿನಿಧಿಗಳಾಗಿ ಬಂದಿರ್ತಕ್ಕಂಥದ್ದು, ನೀವೆಲ್ಲ ಆಯ್ಕೆಯಾಗಿ ಬಂದಿದ್ದು, ನೇಮಕಾತಿ ನೇಮಕಾತಿ ನೇಮಕಾತಿಯಾಗಿ ಬಂದಿ ನೇಮಕಾತಿಯಾಗಿ ಬಂದಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಎಲ್ಲವೂ ಒಟ್ಟಿಗೆ ಸುಮಾರು ಐದೂವರೆ ಆರು ಲಕ್ಷ ಜನ ಸರ್ಕಾರಿ ನೌಕರರು. ನಾವು ಅವ್ರಿಗೋಸ್ಕರನೇ ಇರ್ತಕ್ಕಂಥದ್ದು. ಇದು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಜನರಿಂದ ಆಯ್ಕೆಯಾದಂಥವ್ರು ನಾವು, ಜನರಿಂದ ನೇಮಿಸಲ್ಪಟ್ಟವರು ನೀವು, ಸರ್ಕಾರ ನೇಮಿಸಲ್ಪಟ್ಟವರು ನೀವು. ನಾವಿಬ್ರು ಸೇರಿ ಅವ್ರ ಕೆಲಸ ಮಾಡಬೇಕು. ಅದನ್ನ ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಅದಕ್ಕೋಸ್ಕರನೇ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆ ಸಚಿವರಾದ ಮೇಲೆ ನಾನು ಕರೆದು ಹೇಳಿದೆ, ನೋಡಪ್ಪ, ಕಂದಾಯ ಇಲಾಖೆ ಅಂತ ಬಹಳ ಜವಾಬ್ದಾರಿ ಇಲಾಖೆ ಕೊಡ್ತಾ ಇದ್ದೀನಿ, ಬಹಳಷ್ಟು ಸುಧಾರಣೆಗಳನ್ನು ಮಾಡಬೇಕು ಕಂದಾಯ ಇಲಾಖೆಯಲ್ಲಿ, ನೀನು ಸುಧಾರಣೆಗಳನ್ನ ಮಾಡಲೇಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದೆ. ಈಗಾಗಲೇ ಕೆಲವು ಸುಧಾರಣೆಗಳು ಆಗಿದ್ದಾವೆ, ಇನ್ನೂ ಕೆಲವು ಸುಧಾರಣೆಗಳು ಆಗಬೇಕು. ನನಗೆ ವಿಶ್ವಾಸ ಇದೆ, ಆ ಸುಧಾರಣೆಗಳನ್ನ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಕೃಷ್ಣ ಬೈರೇಗೌಡರಿಗೆ ಆ ಶಕ್ತಿ ಇದೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀನಿ ನಾನು.
ಅದೇನೇ ಇರಲಿ, ನೀವು ನಾವು ಜನರಿಗೋಸ್ಕರ ಕೆಲಸ ಮಾಡೋದಪ್ಪ, ಜನರಿಗೋಸ್ಕರ ಜನರಿಗೂ ನಾವು ಜನರ ಋಣದಲ್ಲಿದ್ದೀವಿ, ಅವ್ರ ಕೆಲಸ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು ಇರ್ಬೇಕಾಗ್ತದೆ. ಅದಕ್ಕೋಸ್ಕರನೇ ನಿಮ್ಮ ನೇಮಕಾತಿ ಇದೆಯಲ್ಲ, ನೇಮಕಾತಿನಲ್ಲಿ ಒಂದು ರೂಪಾಯಿ ಲಂಚ ಇಲ್ಲದೇನೆ, ಮಧ್ಯವರ್ತಿಗಳ ಹಾವಳಿ ಇಲ್ಲದೇನೆ ಮಾಡಿರ್ತಕ್ಕಂಥದ್ದು. ನಾ ಹಿಂದೆ ಗೋವಿಂದೇಗೌಡರು ಇದ್ರು, ಆಗ ಸುಮಾರು ಒಂದು ಲಕ್ಷ ಉಪಾಧ್ಯಾಯಗಳನ್ನು ನೇಮಕ ಮಾಡಿದ್ರು, ಅಷ್ಟು ದುಡ್ಡು ಕೊಟ್ಟಿದ್ರು. ಆಗ ಒಂದು ಲಕ್ಷ ಉಪಾಧ್ಯಾಯರು ಒಂದು ರೂಪಾಯಿ ಲಂಚ ಇಲ್ದೇನೆ, ಮಧ್ಯವರ್ತಿಗಳಿಲ್ದೇನೆ, ಮಿನಿಸ್ಟ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಒಂದು ಲಕ್ಷ ಉಪಾಧ್ಯಾಯಗಳನ್ನ ಮಾಡಿದ್ರು. ತೊಂಬತ್ನಾಲ್ಕರಿಂದ ತೊಂಬತ್ತೆಂಟರವರೆಗೆ ನಾನು ಮಂತ್ರಿ ಇರುವಾಗ, ಹಣಕಾಸು ಮಂತ್ರಿ ಇರುವಾಗ ಮಾಡಿದ್ದೆ. ಸೊ ಅದನ್ನ ನೀವೆಲ್ಲರೂ ಕೂಡ ಪುಣ್ಯವಂತರು. ನೋಡಿ, ಆರು ಲಕ್ಷ ಚಿಲ್ಲರೆನ, ಆರು ಲಕ್ಷ ಚಿಲ್ಲರೆ, ಆರು ಲಕ್ಷ ಚಿಲ್ಲರೆ ಅರ್ಜಿ ಹಾಕಿದವರು, ಅವರಲ್ಲಿ ಒಂದು ಸಾವಿರ ಜನ ಆಯ್ಕೆಯಾಗಿದ್ದಾರೆ. ಪುಣ್ಯವಂತರಲ್ಲ ನೀವು. ಆರು ಲಕ್ಷಕ್ಕೆ ಒಂದು ಸಾವಿರ ಜನ. ಆಮೇಲೆ ನೇರವಾಗಿ ಪರೀಕ್ಷೆ ಬರೆದಿರೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ಕಂಡಕ್ಟ್ ಮಾಡಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಕಮ್ ರಿಸರ್ವೇಶನ್ ಮೇಲೆ ಆಯ್ಕೆಯಾಗಿದೆ, ಮೆರಿಟ್ ಕಮ್ ರಿಸರ್ವೇಶನ್ ಮೇಲೆ ಆಯ್ಕೆಯಾಗಿದೆ. ಸೊ ಒಟ್ಟು ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು ಜನ ಇದ್ದಾರೆ. ಅದರಲ್ಲಿ ಎಂಟು ಸಾವಿರ ಜನ, ಎಂಟು ಸಾವಿರದ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ ಒಂದು ಸಾವಿರ ಜನ ಹಾಳಾಗುತ್ತೆ. ಇನ್ನು ಎಂಟು ಸಾವಿರದ ಮೂವತ್ತೊಂದು ಜನ ಖಾಲಿ ಇದ್ದಾವೆ. ಮತ್ತೆ ಈಗ ಐನೂರು ಐ- ಐನೂರು ಜನಕ್ಕೆ ಮಾಡಿ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದು ಬಹಳ ಕಡಿಮೆ ಇರ್ತವೆ. ಒಟ್ಟಾರೆಯಾಗಿ ಯಾವುದೇ ಖಾಲಿ ಇಲ್ಲದ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ಗಳನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಎರಡೆರಡು ಮೂರು ಮೂರು ಪಂಚಾಯತ್ಗಳಿಗೆ ಅಲ್ಲ, ವಿಲೇಜ್ ಅಕೌಂಟ್ ಎರಡೆರಡು ಸ್ಥಳಗಳಲ್ಲಿ ಕೆಲಸ ಮಾಡ್ಲಿಕ್ಕಾಗಲ್ಲ, ಬಹಳ ಕಷ್ಟ. ಆ ಜವಾಬ್ದಾರಿ ಮಾಡ್ಲಿಕ್ಕಾಗದು ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೆಯದು. ನೀವು ತಾಲೂಕು ಹೆಡ್ ಕ್ವಾರ್ಟರ್ಸ್ ನಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ವಾಸ ಮಾಡ್ತಕ್ಕಂಥದ್ದು ಇದೆಯಲ್ಲ, it is not correct.
ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕೋಬೇಕು, ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕೋಬೇಕು. ನಿಮ್ಗೆ ರೈತರು ನಿಮ್ಮ ಹತ್ರ ಬಂದ್ರೆ ಅಥವಾ ನೀವು ಅವ್ರ ಹತ್ರ ಹೋದ್ರೆ ಬಹಳ ಹತ್ರದಲ್ಲಿ ಇದ್ರೆ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ತಾಲೂಕು ಹೆಡ್ ಕ್ವಾರ್ಟರ್ಸ್ ನಲ್ಲಿ ವಿಲೇಜ್ ಅಕೌಂಟೆಂಟ್ಗಳಿದ್ರೆ ತಾಲೂಕಿಗೆ ಬರ್ಬೇಕಾಗುತ್ತೆ. ಅವರು ಗ್ರಾಮ ಮಟ್ಟದಲ್ಲೇ ಇದ್ರೆ, ಪಂಚಾಯತಿ ಮಟ್ಟದಲ್ಲೇ ಇದ್ರೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದರಿಂದ ಎಲ್ಲರೂ ಕೂಡ ಪಟ್ಟ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಇರಬೇಕು ಅಂತೇಳಿ ನಾನು ಸೂಚಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಬೇಕಾದಾಗ ರೈತರಿಗೆ ಸಿಗಬೇಕು. ನೀವೇ ಅಭ್ಯಾಸ ಮಾಡ್ಕೊಳ್ಳಿ, ಅವ್ರ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅಥವಾ ಒಂದ್ ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೆ ಹೋಗಿ ಕೂತ್ಕೊಂಡು ಅವ್ರನ್ನ ಕರೆಸಿ ಮಾತಾಡ್ತಕ್ಕಂಥ ಪದ್ಧತಿಯನ್ನು ಕೂಡ ಮಾಡ್ಕೊಳ್ಳಿ. ಇದನ್ನ ಮಾಡದೆ ಹೋದ್ರೆ ಬಹಳ ಕಷ್ಟ ಆಗ್ತದೆ. ಸೊ ಹಾಗಾಗಿ ಈಗ ನಿಮಗೆ ನಾಲ್ಕು ಸಾವಿರ ಅಂದ್ರೆ ಎಷ್ಟು ಜನ, ಒಂಬತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆಯಲ್ಲ, ಅಷ್ಟೂ ಜನರಿಗೆ ಲ್ಯಾಪ್ಟಾಪ್ಗಳನ್ನ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಈಗ ಮೊದಲನೇ ಹಂತದಲ್ಲಿ ನಾಲ್ಕು ಸಾವಿರ ಲ್ಯಾಪ್ಟಾಪ್ಗಳನ್ನು ಕೊಡ್ತಾ ಇದ್ದೀವಿ. ಇನ್ನು ಉಳಿದವ್ರಿಗೂ ಕೊಡ್ತೀವಿ. ಯಾಕಂತಂದ್ರೆ ಆನ್ಲೈನ್ ಮೂಲಕ ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ. ಬಹಳ ಜನ, ನಾನು ಎಲ್ಲರೂ ಎಲ್ಲರೂ ಹೇಳಲ್ಲ, ಈ ಬ್ಲ್ಯಾಕ್ ಶೀಟ್ಗಳು ಎಲ್ಲ ಕಡೆ ಇರ್ತವೆ. ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಕೊಡ್ತಕ್ಕಂಥ, ಕಿರುಕುಳ ಕೊಡ್ತಕ್ಕಂಥ, ಲಂಚ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ಇದನ್ನ ಆಗಬಾರದು. ಬಹಳ ಜನ ಸಣ್ಣ ಹಿಡುವಳಿದಾರರೇ ಜಾಸ್ತಿ ಇರೋದು. ಸಣ್ಣ ಹಿಡುವಳಿದಾರರೇ ಜಾಸ್ತಿ. ಯಾಕಂತಂದ್ರೆ ಈಗ ಎಲ್ಲ ಕುಟುಂಬಗಳು ಪಾರ್ಟಿಷನ್ ಆಗಿ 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 ಸ್ಮಾಲ್ ಹೋಲ್ಡರ್ಸ್ ಜಾಸ್ತಿ ಇರೋದು. ಮೊದಲಿನಷ್ಟು ಮೊದಲು ದೊಡ್ಡ ದೊಡ್ಡ ರೈತರುಗಳೆಲ್ಲ ಇರ್ತಿದ್ರು, ದೊಡ್ಡ ಹಿಡುವಳಿದಾರರೆಲ್ಲ ಇರ್ತಾ ಇದ್ರು. ಈಗ ಇರೋದಿಲ್ಲ. ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಇರುವೆ ಜಾಸ್ತಿ ಇರ್ತದೆ. ಸೊ ಅದರಿಂದ ಅವ್ರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಕೊಡಬಾರ್ದು. ಮತ್ತೆ ವ್ಯವಸಾಯ ಇದೆಯಲ್ಲ, ಲಾಭದಾಯಕವಾದಂತ ಕಸಬ ಇರಲ್ಲ.
ಲಾಭದಾಯಕ ಕಸಬಲ್ಲ. ನಾವು ಈ ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಅನ್ನದಾತರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮ್ಗೆ. ಅನ್ನದಾತರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮ್ಗೆ. ಆ ಅರಿವಿದ್ರೆ ಬಹಳ ಅನುಕೂಲ ಆಗ್ತದೆ. ನೀವು ಯಾಕೆಂತಂದ್ರೆ ಪ್ರತಿಯೊಬ್ಬರು ಕೂಡ ನಾನು ಏನ್ ಮಾಡಿದೆ ನಾಡಿಗೆ ಆ ಪ್ರಶ್ನೆ ಹಾಕಬೇಕು. ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥದ್ದೇ ನಾಡಿಗೆ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದು ನಿಮ್ಮ ಅರಿವಿಗಿದ್ರೆ ಬಹಳ ಸಂತೋಷ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಆ, ತಂದಿದ್ದಾರೆ, ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ. ಆ ಸುಧಾರಣೆಗಳನ್ನೆಲ್ಲ ಉಪಯೋಗಿಸಬೇಕು. ಅದು ರೈತರಿಗೆ ಪರವಾಗಿ ಮಾಡ್ತಕ್ಕಂಥ ಕೆಲಸ. ಈಗ ಭೂಮಿ ಬೀಟ್ ಅಂತ ಒಂದು ಕಾರ್ಯಕ್ರಮ ಇದೆ, ಲ್ಯಾಂಡ್ ಬೀಟ್, ಭೂಮಿ ಬೀಟ್ ಅಂತ ಇದೆ. ನಾನು ಈ ನಮ್ಮೂರಿಗೆ ಬಿ ಎಸ್ ಸಿ ಆದ್ಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ಊರು ಹೋಗ್ಬಿಟ್ಟಿದ್ದೆ. ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗೆ ಹೋಗಿದ್ದೆ. ನಾನು ಸ್ವತಃ ವ್ಯವಸಾಯ ಮಾಡಕ್ ಹೋಗಿದ್ದೆ. ಬಿ ಎಸ್ ಸಿ ಆದ್ಮೇಲೆ ಲಾ ಸೇರೋಕೆ ಮುಂಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡ್ತಿದ್ದೆ. ನಮ್ಮೂರು ಪಕ್ಕದೂರವರು, ನಲ್ಲ ನಮ್ಮೂರವರು ನಮ್ಮ ಜಮೀನು ಪಕ್ಕದಲ್ಲಿ ಇದೆಯಲ್ಲ, ಉಟ್ಬಿಟ್ಟವ್ರೆ, ಎರಡಲ್ಲಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ನಾನೇನ್ ಮಾಡಿದೆ, ಅವನ ಜಮೀನು ಸೇರಿಸಿ ಮೂರಡಿ ಉಟ್ಬಿಟ್ಟೆ. ನೋಡೋಣ ಇದು ನ್ಯಾಯ ಆಗ್ಲಿ ಅಂತ ಹೇಳಿ ಆ, ನಾನು ಎರಡಡಿ ನಮ್ಮ ಜಮೀನು ಉಟ್ಬಿಟ್ಟಿದ್ರು ಅವನು. ಆಮೇಲೆ ಅವನು ಒಂದಡಿ ಸೇರಿಸಿ ಉಟ್ಬಿಟ್ಟೆ ನಾನು. ಆಗ ಅವನು ಅಲ್ಲೇ ಪಕ್ಕದಲ್ಲೇ ಇದ್ದ, ಬಂದಿದ್ದ, ಬಂದು ಜಗಳ ಮಾಡ್ದ ನನಗೆ. ಅದೇ ಹೌದಪ್ಪ, ನಾನು ಉತ್ತಿರೋದು ನಿಜ, ನೀನು ಉತ್ತಿದ್ದೆ, ನೀನು ನಮ್ಮ ಜಮೀನ ಅತಿಕ್ರಮಣ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಉತ್ಕೊಂಡಿದ್ದೀನಿ ಅಂತ ಹೇಳಿದೆ. ಆಗ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ. ನನಗೆ ಅವನಿಗೆ ಪಂಚಾಯತಿ ನಡೀತು, ನಂದೇ ತಪ್ಪು ಅಂತ ಮಾಡ್ಬಿಟ್ರು ನಮ್ಮ ಪಂಚಾಯತಿನಲ್ಲಿ. ಊರು ಬಿಟ್ಟೆ ನಾನು. ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ಆರು ತಿಂಗಳು ಮೈಸೂರು ಬಂದ್ಬಿಟ್ಟೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ, ಈ ಭೂಮಿ ಇದೆಯಲ್ಲ, ಕೆಲವರಿಗೆ ಚಟ ಇದೆ, ಪಕ್ಕದ ಜಮೀನ ಉತ್ಕೊಳ್ಳೋದು.
ಆ, ಅದು ಅವ್ರಿಗೆ ನಿದ್ದೆ ಬರೋಲ್ಲ ಅಂತಂದ್ರೆ ಪಕ್ಕದ ಜಮೀನ ಕುಡಿದೆ ಹೋದ್ರೆ. ಸೊ ಆ ಥರ ಅದಕ್ಕೆ ಭೂಮಿ ಬೀಟ್ ಅಂತ, ಲ್ಯಾಂಡ್ ಬೀಟ್ ಅದು ಮಾಡೋದ್ರಿಂದ ಬಹಳ ಅನುಕೂಲ ಆಗ್ತದೆ. ಅದನ್ನ ಅದಕ್ಕೆ ನೀವು ದಾಖಲಾತಿಗಳು ಸರಿಯಾಗಿ ಇಟ್ಟರೆ, ಸರ್ವೆ ಮಾಡಿದ್ರೆ, ಕಲ್ಲು ಇಟ್ಕೊಟ್ರೆ ಕರೆಕ್ಟಾಗಿ ನೆಮ್ಮದಿ ಮತ್ತು ಶಾಂತಿ ಹಳ್ಳಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ. ಇದು ನನ್ನ ಉದಾಹರಣೆ, ಇದು ನಾನು ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದ ನೀವು ಬಹಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂತ ಆ, ಅಗತ್ಯತೆಗಳನ್ನ ಪೂರೈಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾವು ಜನ ವಿಲೇಜ್ ಅಕೌಂಟೆಂಟ್ಗಳು ನೇಮಕಾತಿ ಪತ್ರ ಪಡ್ಕೊಳ್ಳೋದಿದ್ರೆ ಅವರು ಇಬ್ರು ಮೂರು ಜನ, ಇಬ್ರು ಎರಡು ಜನ, ಮೂರು ಜನ ಎಲ್ಲ ಬಂದಿದ್ದೀರಿ ಅಲ್ವಾ? ಆ? ಆ, ಯಾರ್ಯಾರು ಕೈ ಎತ್ತಿ ನೋಡೋಣ, ನಿಮ್ಗೆ ಕೆಲಸ ಸಿಕ್ ಕೆಲಸ ಕೆಲಸ ಸಿಕ್ಕಿರೋರು? ಹ್ಮ್ ಬಾಕಿಯವರೆಲ್ಲ ಅವ್ರ ಜೊತೆ ಬಂದಿರೋರು. ಕೆಲವು ಅಧಿಕಾರಿಗಳು ಬಂದಿದ್ದಾರೆ, ಆ, ಕೆಲವರೆಲ್ಲ ಅವ್ರ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದಿದ್ದೀರಿ. ಕೆಲವು ಮದುವೆ ಆಗಿದ್ದೀರಿ ಅಂತ ಅನ್ಸುತ್ತೆ, ಕೆಲವು ಮದುವೆ ಆಗಿದ್ದವರು ಇರ್ಬೋದು.
ಈಗೆಲ್ಲ ಆಗೋಗುತ್ತೆ, ಬ್ಯಾಲೆನ್ಸ್ ಇರೋದು.
ಆ?
ಈಗ ಸೆಲೆಕ್ಷನ್ ಆದ್ಮೇಲೆ ಟಕ್ ಅಂತ ಎಲ್ಲಾರ್ದು ಖಾಲಿ ಆಗೋಗುತ್ತೆ ಡಿಮ್ಯಾಂಡ್.
ಆ.
ಈಗ ಹುಡ್ಕೊಂಡ್ ಬರ್ತಾ ಇರ್ತಾರೆ.
ಈಗ ಸ್ವಲ್ಪ ನಿಮ್ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ ಅಲ್ವಾ? ಆ? ಎಲ್ಲ ಸರ್ಕಾರಿ ಕೆಲಸ ಸಿಕ್ಕಿದೆ. ಆಮೇಲೆ ಒಂದು ಭಾವನೆ ಇದೆ, ಏನಾರ ಆಗಬೇಕು ಸರ್ಕಾರಿ ಕೆಲಸ ಸಿಕ್ಬಿಡ್ಲಿ ಅಂತ ಭಾವನೆ ಇದೆ. ಅಂದ್ರೆ ಸರ್ಕಾರದಲ್ಲಿ ಹೇಳೋದಿಲ್ಲ ಕೇಳೋದಿಲ್ಲ ಅನ್ಕೊಂಡು ಹೋಗ್ತಾರೆ. ಆ ತರ ಒಂದು ಭಾವನೆ, ಅದು ನಿಜ ಅಂತ ನಾನು ಹೇಳೋದು, ಭಾವನೆ ಆ ತರ ಇದೆ. ಸೊ ಅದೇನೇ ಆಗಲಿ ಆ ಭಾವನೆಯನ್ನ ತೊಡೆದಾಕ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಆಯುಸ್ಸು ಆರೋಗ್ಯ ಸಿಗ್ಲಿ, ನಿಮ್ಮ ಕುಟುಂಬ ವರ್ಗದವ್ರಿಗೂ ಸಿಗ್ಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಂದಾಯ ಇಲಾಖೆಯಲ್ಲಾದಂತಹ ಸುಧಾರಣೆಗಳು, ತಮ್ಮ ಸ್ವಂತ ಅನುಭವ, ಅದರ ಕುರಿತಾಗಿ ಮುಂದುವರೆದು ಆದಂತಹ ಸುಧಾರಣೆಗಳ ಬಗ್ಗೆ ಬಹಳ ಅದ್ಭುತವಾಗಿ ಒಂದಷ್ಟು ವಿಷಯಗಳನ್ನ ಇಟ್ಟಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನು. ಆ, ಇದೀಗ ಸ್ವತಂತ್ರ ಎಂ ಎಲ್ ಸಿ ನಜೀರ್ ಅಹಮದ್ ಅವರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಇವರು ಕೂಡ ಕಾರ್ಯಕ್ರಮಕ್ಕೆ ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ನಿಖಿಲ್, ಅನಿಲ್ ಕುಮಾರ್, ಶ್ರೀ ಮಹಿಪಾಲ್ ರೆಡ್ಡಿ, ಅಂಜನಪ್ಪ, ಹನುಮಂತಪ್ಪ, ಮನು ಬಿಪಿ, ಭವ್ಯ, ಬಸವರಾಜ್. ಇನ್ನು ಎರಡನೇ ವಿಭಾಗ ಮೈಸೂರು ವಿಭಾಗ.
ಗೊಳಿಸಿದ್ದೀರಾ. ತಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ. ವಿವಿಧ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಎ ಸಿಗಳು, ಡಿ ಸಿಗಳು ಮತ್ತು ತಹಸೀಲ್ದಾರ್ಸ್ಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ.